ನಮಸ್ತೆ ವೀಕ್ಷಕರೇ, PeepalTV ಗೆ ಸ್ವಾಗತ. ನಾನು Anjani. ಮಾಲೂರಿನ ಶಾಸಕರು, ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು, ಹಾಗೆಯೇ ಕೋಮುಲ್ ಅಧ್ಯಕ್ಷರಾಗಿರುವಂತಹ K.Y Nanjegowda ಅವರ ಶಾಸಕ ಸ್ಥಾನವನ್ನ ಹೈಕೋರ್ಟ್ ಇಂದು ಅಸಿಂಧುಗೊಳಿಸಿ ಮರುಮತ ಎಣಿಕೆಗೆ ಆದೇಶ ನೀಡಿ ತೀರ್ಪನ್ನ ನೀಡಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮತ ಎಣಿಕೆ ಸರಿಯಾಗಿ ನಡೆದಿಲ್ಲ ಅನ್ನೋದಾಗಿ ಅಧಿಕಾರಿಗಳ ಮುಂದೆಯೇ ಬಹಳ ದೊಡ್ಡ ಮಟ್ಟದ ಹೈಡ್ರಾಮಾ ನಡೆದಿತ್ತು. ಪರಾಜಿತ ಅಭ್ಯರ್ಥಿ ಕೆ ಎಸ್ ಮಂಜುನಾಥ ಗೌಡ ಈ ಬಗ್ಗೆ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಸುದೀರ್ಘವಾಗಿ ಕೇಸ್ ನಡೆದು ಇದೀಗ ಎರಡು ವರ್ಷಗಳ ನಂತರ ಹೈಕೋರ್ಟ್ ತೀರ್ಪನ್ನ ನೀಡಿದೆ. ಈ ಬಗ್ಗೆ ಪರಾಜಿತ ಅಭ್ಯರ್ಥಿಯಾದಂತಹ ಕೆ ಎಸ್ ಮಂಜುನಾಥ ಗೌಡರು ಖಾಸಗಿ ಚಾನೆಲ್ ಒಂದರಲ್ಲಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಒಮ್ಮೆ ನೀವು ಅದನ್ನ ಕೇಳ್ಕೊಂಬನ್ನಿ.
ಇಲ್ಲ ಇಲ್ಲ, ಒಂದು ತಿಂಗಳ ಕಾಲ ತಾತ್ಕಾಲ ರಿಲೀಫ್ ಇಲ್ಲ, ಇದು ಇವತ್ತಿಂದಾನೇ ಅಸಿಂಧು ಆಗಿದೆ.
ಹೇಳಕ್ ಬಯಸ್ತೀರಿ? ಅಸಿಂಧು ಆಗಿದೆ.
ಇವತ್ತಿಂದ ಯಾರು ಎಂ ಎಲ್ ಎ ಇರಲ್ಲ ಅಲ್ಲಿ ಮಾಲೂರ್ಗೆ. ಅವ್ರಿಗೆ ಸುಪ್ರೀಂ ಕೋರ್ಟ್ ಹೋಗಕ್ಕೆ ಅವಕಾಶ ಕೊಟ್ಟಿದೆ. ನಮಗೆ ಒಂದು ತಿಂಗಳೊಳಗಡೆ ರೀಕೌಂಟಿಂಗ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅಕಸ್ಮಾತ್ ಅವ್ರು ಒಂದ್ ತಿಂಗಳೊಳಗಡೆ ಸುಪ್ರೀಂ ಕೋರ್ಟ್ ಹೋಗ್ಲಿಲ್ಲ ಅಂದ್ರೆ ನಮ್ಮ ಒಂದೊಂದು ತಿಂಗಳ ಒಳಗಡೆ ರೀಕೌಂಟಿಂಗ್ ಮಾಡ್ತಾರೆ. ರೀಕೌಂಟಿಂಗ್ ಆಗಿರೋದು, ರೀಕೌಂಟಿಂಗ್ ಗೆ ಕೊಟ್ಟಿರೋದು.
ಓಕೆ, ರೀಕೌಂಟಿಂಗ್ ಆಗ್ಲೇಬೇಕು ಇದೀಗ.
ರೀಕೌಂಟಿಂಗ್ ಆಗುತ್ತೆ. Justice can be delayed but not denied ಅಂತಾರಲ್ಲ, ಹಂಗಾಗಿದೆ. ನಮ್ದು ಡಿಲೇ ಆಯ್ತು ಅಷ್ಟೇ, ಏನೇ ಆಗ್ಲಿಲ್ಲ. ನಮ್ಮ ನ್ಯಾಯಾಲಯದ ವ್ಯವಸ್ಥೆ ಮೇಲೆ ನಮ್ಗೆ ನಂಬಿಕೆ ಇತ್ತು. ಒಂದು ಒಳ್ಳೆ ಆರ್ಡರ್ ಬಂದಿದೆ. ಆಮೇಲೆ ಎಲ್ಲ ವಿಡಿಯೋಗ್ರಾಫ್ಸ್ ಏನು ವಿಡಿಯೋ ಕ್ಲಿಪ್ಸ್ ಇತ್ತಲ್ಲ ರೀಕೌಂಟಿಂಗ್ ಇದೆಲ್ಲ, ಅದನ್ನೆಲ್ಲ ನಾಶ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಇಲ್ಲ ಈಗ
ಇಲ್ಲ ಎಲ್ಲ ಮುಗಿದು. ಅದಕ್ಕೆ ಅಲ್ಲಿ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಮೇಲೆ ಕ್ರಮ ತಗೊಳ್ರಿ ಅಂತ ಕೂಡ ಆರ್ಡರ್ ಮಾಡಿದ್ದಾರೆ. ಇದು ಡೆಮೋಕ್ರಸಿನ ನಾಶ ಮಾಡಿ ಸಾಯಿಸ ಕೊಟ್ಟಿರೋ ಪ್ರಯತ್ನ. ಅವೆಲ್ಲ ಹೇಳ್ತೀವಲ್ಲ, ಫೆಸ್ಟಿವಲ್ ಆಫ್ ಡೆಮೋಕ್ರಸಿ ಅಂತೀವಿ ಎಲೆಕ್ಷನ್ ನ, ಅದನ್ನ ಹಾಳು ಮಾಡಿ ಲಕ್ಷಾಂತರ ಜನರ ಒಂದು ಭಾವನೆಗಳನ್ನ ಮಟಕಾಕಿ ಇವರು ಎಲೆಕ್ಷನ್ ರಿಸಲ್ಟ್ ನ ಘೋಷಣೆ ಮಾಡಿರೋದು. ಇದು ನ್ಯಾಯಾಲಯದ ಗಮನಕ್ಕೆ ಬಂದಿದೆ, ಒಂದು ಒಳ್ಳೆ ತೀರ್ಪು ಬಂದಿದೆ. ನಾವೆಲ್ಲ ಆಶಾವಾದಿಗಳಾಗಿದ್ವಿ. ನ್ಯಾಯದ ಪರ ಯಾವತ್ತು ನ್ಯಾಯಾಲಯ ಇರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನನಗೆ ನ್ಯಾಯಾಲಯದ ಮೇಲೆ ತೀವ್ರ ನಂಬಿಕೆ ಐತಿ. ಇವರು ಡಾಡ್ಜ್ ಮಾಡಿದ್ರು, ಟೈಮ್ ಹೇಳಿದ್ರು, ಬೇಕ್ ಬೇಕಂತ ಕೋರ್ಟ್ಗೆ ನ್ಯಾಯವಾಗಿ ಬರ್ತಾ ಇರ್ಲಿಲ್ಲ, ಎಲ್ಲ ಮಾಡಿದ್ರು, ಎಲ್ಲ ಅವರ ಶತ ಪ್ರಯತ್ನ ಮಾಡಿದ್ರು, ಕೊನೆಗೆ ನ್ಯಾಯ ಗೆದ್ದಿದೆ. ನ್ಯಾಯ ಎಲ್ಲಾ ಕಡೆ ಒಂದೇ ಅಲ್ವಾ ಮೇಡಮ್? ಸುಪ್ರೀಂ ಕೋರ್ಟ್ ಆಗ್ಲಿ, ಲೋವರ್ ಕೋರ್ಟ್ ಆಗ್ಲಿ, ಎಲ್ಲ ನೋಡಿ ಒಂದು ತೀರ್ಪು ಬಂದಿರಂತದ್ದು. ನೋಡಿದ ತಕ್ಷಣನೇ ಹೇಳ್ತಾರೆ ಸೆವೆಂಟೀನ್ ಸಿ ಫಾರಂ ನೂರ ಹದಿಮೂರು ಕಡೆ ಮಿಸ್ಸಿಂಗ್ ಇದೆ ಸಿಗ್ನೇಚರ್ಸ್, ನಮ್ಮ ಏಜೆಂಟ್ ಸಿಗ್ನೇಚರ್ಸ್ ಎಲ್ಲ ವಿಡಿಯೋಗ್ರಾಫ್ಸ್ ನಾಶ ಮಾಡಿದ್ದಾರೆ.
ಓಕೆ.
ಆಮೇಲೆ ನಾವು ರೀಕೌಂಟಿಂಗ್ ಕೇಳಿದ್ವಲ್ಲ, ಅವತ್ತು ಯಾಕೆ ಮಾಡ್ಲಿಲ್ಲ ಅನ್ನೋದಕ್ಕೆ ಅವ್ರು ಕಾರಣ ಕೊಡ್ಲಿಲ್ಲ.
ಓಕೆ.
ರೀಕೌಂಟಿಂಗ್ ಮಾಡಿದ್ರೆ ಎರಡ್ ಅವರ್ ಮುದೇ ಹೋಗ್ತಾ ಇತ್ತು.
ಕರೆಕ್ಟ್. ಇಷ್ಟು
ಅದನ್ನ ಅವಾಯ್ಡ್ ಮಾಡಿದ್ರು, ಅದನ್ನ ಅವಾಯ್ಡ್ ಮಾಡಿದ್ರು.
ಹ್ಮ್.
ಮೊದ್ಲು ನಾನು ಗೆದ್ದಿದ್ದೀನಿ ಅಂತ ಹೇಳಿದ್ರು, ನಾನು ಹೋಗಿ ಇದು ಹೇಳಕ್ ಹೋದಾಗ ಟ್ಯಾಬ್ಯುಲೇಷನ್ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗಾಗ್ಲೇ ನೂರ ಮೂವತ್ತಾರು ಸೀಟ್ ಕಾಂಗ್ರೆಸ್ ಬಂದಿತ್ತು.
ಹ್ಮ್
ಗೊತ್ತಲ್ಲ ನೀವೆಲ್ಲ ಅಧಿಕಾರಿಗಳು ಏನೇನ್ ಮಾಡ್ತಾರೆ ಅಂತ, ಅದೇ ಇಲ್ಲಿ ನಡೆದಿರೋದು.
ಹ್ಮ್ ಓಕೆ
ಇದನ್ನ ಡೆಮೋಕ್ರಸಿನ ಸಾಯಿಸ ಕೊಟ್ಟಿದ್ದಾರೆ. ದಾಖಲೆಗಳ ಸಮೇತ ಹೇಳಿದಕ್ಕೆ ಕೋರ್ಟ್ಗೆ ಇದು ಎಲ್ಲ ಅವ್ಯವಹಾರ ನಡೆದಿದೆ, ಇಲ್ಲಿಗಲ್ ಆಗಿದೆ ಇದು ಅನ್ನೋದಕ್ಕೆ ಸೆಟಿಸೈಡ್ ಮಾಡಿರೋದು.
ಮನವರಿಕೆ. ಹ್ಮ್ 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 ಹ್ಮ್
ಇವತ್ತಿಂದ ಯಾರು ಎಂ ಎಲ್ ಎ ಇರಲ್ಲ ಮಾಲೂರ್ಗೆ ನೆಕ್ಸ್ಟ್ ರೀಕೌಂಟಿಂಗ್ ಆಗೋ ತನಕ. ನಾಲ್ಕು ವಾರದಲ್ಲಿ ಅಂತ ನಮ್ಗೆ ಹೇಳಿದ್ದಾರೆ. ಬಟ್ ಅವ್ರಿಗೆ ರಿಲೀಫ್ ಕೊಟ್ಟಿದ್ದಾರೆ. ಅಂದ್ರೆ ಸ್ವಲ್ಪ ದಿನ ಹೈಕೋ ಸುಪ್ರೀಂ ಕೋರ್ಟ್ಗೆ ಹೋಗಿ ಅವ್ರು ದಾವೆ ಹೂಡ್ಬೋದು ಅಷ್ಟ್ರ ಒಳಗಡೆ ಹ್ಮ್
ಹ್ಮ್ ಹ್ಮ್ ಹ್ಮ್ ದಾವೆ ಹೂಡಿದೆ ಅಂದ್ರೆ ಆಗ ರೀಕೌಂಟಿಂಗ್ ಕೂಡ ಮತ್ತೆ ಪೋಸ್ಟ್ಪೋನ್ ಆಗೋ ಚಾನ್ಸಸ್ ಇರುತ್ತೆ, ಹ್ಮ್ ಹ್ಮ್
ಚಾನ್ಸಸ್ ಇರುತ್ತೆ. ಅವ್ರಿಗೆ ಸ್ಟೇ ತಗೊಂಡ್ರೆ. ಸ್ಟೇ ಸಿಕ್ಲಿಲ್ಲ ಅಂದ್ರೆ ರೀಕೌಂಟಿಂಗ್ ಆಗುತ್ತೆ. ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ.
ವಕೀಲರು ಕೂಡ. ಹ್ಮ್
ಎಲ್ಲರಿಗೂ ಒಂದು ಆಪರ್ಚುನಿಟಿ ಇದೆ, ಮಾಡಬೇಕು.
ಹ್ಮ್
ಆಮೇಲೆ ಕೋರ್ಟ್ಗೆ ಎಲ್ಲ ಗೊತ್ತಾಗುತ್ತೆ, ನೋಡಿದ ತಕ್ಷಣನೇ ಹೇಳ್ತಾರೆ ಎಲ್ಲಿ ಅವ್ಯವಹಾರ ಆಗಿದೆ, ಇಲ್ಲಿಗಲ್ ಏನೇನ್ ನಡೆದಿದೆ ಅಂತೆಲ್ಲ ಗೊತ್ತಾಗುತ್ತೆ.
ಹ್ಮ್
ಸೊ ಹಂಗಾಗಿ ಯಾರು ನಾವು ಕೋರ್ಟ್ಗೆ ಹೋಗ್ತಾ ಇರೋದು ಯಾರು ಕಾಮನ್ ಮ್ಯಾನ್ಗಲ್ಲ, ನೋಡಿದ ತಕ್ಷಣನೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಈಗ ಡಿ ಸಿ ಮೇಲೆ ಕ್ರಮ ತಗೊಳ್ರಿ ಅಂತ ಹೇಳಿರೋದು ಅಲ್ಲಿ ಇಲ್ಲಿಗಲ್ ಆಗಿರೋದಕ್ಕೆ
ಕರೆಕ್ಟ್. ಹ್ಮ್ ಹ್ಮ್ ನಿಜ.
ಅಲ್ವಾ? ಸೆಟಸೈಡ್ ಮಾಡಿರೋದು ಇಲ್ಲಿ ಮೋಸ ಆಗಿದೆ ಅಂತ. ನಿಜಕ್ಕೂ ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ.
ಎಸ್ ಓಕೆ
ಇನ್ನು ಬೇಗ ಆಗ್ಬೇಕಾಗಿತ್ತು, ಸ್ವಲ್ಪ ಡಿಲೇ ಮಾಡಿದ್ರು ಇವರೇ. ನಮ್ಮ ಅಪೋನೆಂಟ್ ಏನಿದ್ರು ಅವರೇ ಡಾಡ್ಜ್ ಮಾಡಿದ್ರು.
ಓಕೆ ಹ್ಮ್
ನ್ಯಾಯಾಲಯದ ಗಮನಕ್ಕೂ ಅದು ಬಂದಿದೆ. ನಾನು ಎಮ್ ಎಲ್ ಎ ಎಷ್ಟು ದಿನ ಆಗ್ತೀನಿ ಅನ್ನೋದಲ್ಲ, ಇಲ್ಲಿ ಏನೇನು ಮೋಸ ನಡೆದಿದೆ ಅಂತವ್ರಿಗೆ ಶಿಕ್ಷೆ ಆಗ್ಬೇಕು, ಅದೇ ನನ್ನ ಗುರಿ.
ಓಕೆ ಹ್ಮ್ ಫೈನ್.
ನಾನು ಎಮ್ ಎಲ್ ಎ ಆಗೋದಲ್ಲ.
ತೀರ್ಪನ್ನ ನೀಡಿರುವಂತಹ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ನಾಲ್ಕು ವಾರಗಳ ಗಡುವನ್ನ ನೀಡಿದೆ. ಈ ಬಗ್ಗೆ ಕೆಎಸ್ ಮಂಜುನಾಥ ಗೌಡರು ಸಹ ಹೈಕೋರ್ಟ್ ನಿರ್ಧಾರವನ್ನ ಸ್ವಾಗತ ಮಾಡಿದ್ದಾರೆ. ಒಂದು ವೇಳೆ ಕೆವೈ ನಂಜೇಗೌಡರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸದೆ ಹೋದಲ್ಲಿ ನಾಲ್ಕು ವಾರಗಳ ನಂತರ ಮಾಲೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಮರುಮತ ಎಣಿಕೆ ಆಗುತ್ತೆ. ಅದರಲ್ಲಿ ಗೆದ್ದು ಬಂದಂತಹ ಅಭ್ಯರ್ಥಿ ಮುಂದಿನ ದಿನಗಳಲ್ಲಿ ಮಾಲೂರಿನ ಶಾಸಕರಾಗಿ ಮುಂದುವರಿತಾರೆ. ಈ ಬಗ್ಗೆ ಮಾಸ್ತಿ ಬ್ಲಾಕ್ನ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದಂತಹ ವಿಜಯ್ ನರಸಿಂಹ ಅವರು ನಮ್ಮ ಪೀಪಲ್ ಟಿವಿಯೊಂದಿಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಅಸಿಂಧು ಅನ್ನೋ ಪದ ಯಾಕೆ ಅನ್ನುವಂಥದ್ದು.
ಈಗ ಅಸಿಂಧು ಅಂದರೆ ಈಗ ಅವ್ರು ಹೋಗಿರೋದು ಏನು ಪಿಟಿಷನ್ ಹೋಗಿರೋದು ಏನಂತ ಹೇಳ್ತಿದ್ರೆ, ಇದನ್ನು ಕೌಂಟಿಂಗು ಸರಿಯಾಗಿ ಮಾಡಲಿಲ್ಲ, ಆಯಿತಾ, ಮತ್ತೆ ರೀಕೌಂಟ್ ಮಾಡಬೇಕು ಅಂತ ಮರು ಎಣಿಕೆ ಮಾಡಿ ಅಂತ ಹೋಗಿರೋದು.
ಹ್ಞೂ ಹ್ಞೂ
ಆ ಮರು ಎಣಿಕೆಗೆ ಇದು ಕೊಡಬೇಕೇನೋ, ಆ ಮರು ಎಣಿಕೆ ಮಾಡಿ ಅಂತ ಕೊಡಬೇಕು.
ಓಕೆ
ಮಧ್ಯದಲ್ಲಿ ಮತ್ತೊಂದು ಇದು ಮಾಡಿದ್ದಾರೆ, ಅಸಿಂಧು ಅಂತ ಮಾಡಿದ್ದಾರೆ.
ಓಕೆ
ಅಸಿಂಧು ಅಂದರೆ ಇನ್ವ್ಯಾಲಿಡ್ ಅಂತ ಅರ್ಥ. ಸಿ, ಇನ್ವ್ಯಾಲಿಡ್ ಯಾಕೆ ಮಾಡ್ತಾರೆ? ಆಫ್ಟರ್ ರೀಕೌಂಟಿಂಗ್ ಅಲ್ವಾ ಇನ್ವ್ಯಾಲಿಡ್ ಆಗೋದು.
ಓಕೆ
ಈಗ ಸಿ, ರೀಕೌಂಟಿಂಗು ಸ್ಟೇ ಆಗಿದೆ. ಈಗ ರೀಕೌಂಟಿಂಗ್ ಆದಮೇಲೆ ಏನಾದರೂ ರಿಸಲ್ಟು ಏರುಪೇರು ಆದಾಗ, ನಾನು ಹೇಳೋದು ಏನೋ ಕಡಿಮೆ ಆಗಿ ಸೋತಾಗ ಅಸಿಂಧು ಆಗ ಶಾಸಕ ಸ್ಥಾನ ಅಸಿಂಧು ಆಗುತ್ತೆ.
ಹಾಂ ಹಾಂ ಓಕೆ.
ಈಗ ಯಾಕೆ ಅವಾರ್ಡ್ ಬಂತು, ಅಸಿಂಧು ಅಂತ ಬಂತು?
ಈಗ ಶಾಸಕರು ಹೋಗ್ತಿರ್ತಕ್ಕಂಥದ್ದು ಅಸಿಂಧು ಅಂತ ಯಾಕೆ ಮಾಡಿದ್ದೀರಿ ಒಂದು, ಮತ್ತೆ ರೀಕೌಂಟ್ ಮಾಡೋದಾದ್ರೆ ನೀವು ಮಾಡ್ಕೊಳ್ಳಿ.
ಹಾಂ
ಈ ಅಸಿಂಧು ಅನ್ನೋ ಅಸ್
ಹಾಂ ರೀಕೌಂಟ್ ಮಾಡಿರಿ, ಅಲ್ಲ ರೀಕೌಂಟ್ ಮಾಡಿರಿ. ಈಗ ನಾವು ರೀಕೌಂಟನ್ನು ಚಾಲೆಂಜ್ ಮಾಡ್ತಾ ಇದ್ದೀವಿ, ಅಸಿಂಧುನು ಚಾಲೆಂಜ್ ಮಾಡ್ತಾ ಇದ್ದೀವಿ.
ಒಟ್ಟಾರೆ ಎರಡು, ಒಂದು ಅಸಿಂಧು ಅನ್ನೋ ಪದ ಯಾಕೆ ಬಳಸಿದ್ದೀರಿ, ಮತ್ತೊಂದು ಪಾಯಿಂಟು ಏನು ರೀಕೌಂಟ್ ಯಾಕೆ ಆಗಬೇಕು ಅನ್ನೋದು, ರೀಕೌಂಟ್ ಮೇಲೆ ನೀವು
ಹೌದು. ಹಾಂ, ಹಾಂ, ಹಸಿಂದು ಅನ್ನೋ ವರ್ಡ್ ಏನಂದರೆ ಟಿಲ್ ಈಗ ಹಸಿಂದು ಅಂದರೆ ಇವತ್ತಿಂದನೇ ಮಾಜಿ ಶಾಸಕರು ಅಂತ ಅರ್ಥ, ಶಾಸಕರಲ್ಲ ಅಂತ ಅರ್ಥ.
ಅವ್ರು ಶಾಸಕರಲ್ಲ ಅಂತೇಳಿ. ಹೌದು, ಹಾಂ,
ಸರ್, ನಾವು ಅದನ್ನು ಚಾಲೆಂಜ್ ಮಾಡ್ತೀವಿ. ಯಾಕಂದರೆ ರೀಕೌಂಟಿಂಗ್ ಆದಮೇಲೆ ತಾನೇ ನೀವು ಮಾಜಿ ಇದಾಗೋದು, ಏನಾದರೂ ಹೆಚ್ಚು ರಿಸಲ್ಟ್ ಹೆಚ್ಚು ಕಡಿಮೆ ಆದಾಗ ಹಸಿಂದು ಆಗೋದು, ಹೌದಲ್ವ?
ಓಕೆ. ಈಗ ಒಂದು ಶಾಸಕ ಈಗ ಅಸಿಂಧು ಅನ್ನುವಂಥ ಒಂದು ಪದದ ಬಗ್ಗೆ ನಿಮ್ಗಿರುವಂಥ ಆಕ್ಷೇಪಣೆ ಒಂದು, ಮತ್ತೊಂದು ರೀಕೌಂಟ್ ಬಗ್ಗೆ ನೀವೇನು ಮೇಲ್ಮನವಿಯನ್ನು ಸಲ್ಲಿಸ್ತಿರ್ತಕ್ಕಂಥದ್ದು ಎರಡು.
ಹಾಂ, ಹೌದು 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 ಹೌದು, ಮೇಲ್ಮನವಿ ಮೇಲ್ಮನವಿ ಸಲ್ಲಿಸ್ತಾ ಇದ್ದೀವಿ.
ಈಗ ಮಾಲೂರಿನ ಶಾಸಕರು ಈ ಎರಡು ವಿಚಾರಗಳಲ್ಲಿ ನಿರ್ಧಾರವನ್ನು ತಗೊಂಡಿದ್ದಾರೆ ಅಂತ.
ಹೌದು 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 ಹೌದು.
ಹಾಂ, thank you thank you.
ಒಟ್ಟಾರೆ ಮಾಲೂರಿನ ಶಾಸಕರಾದಂತಹ K Y Nanjegowda ಅವರು ತಮ್ಮ ಶಾಸಕರ ಸ್ಥಾನದ ಬಗ್ಗೆ ಹೈಕೋರ್ಟ್ ಹಸಿಂದು ಎಂಬ ಪದ ಬಳಸಿರೋದ್ರ ಬಗ್ಗೆ ಹಾಗೇನೆ ಮರುಮತ ಎಣಿಕೆ ವಿಚಾರವಾಗಿ ಎರಡಕ್ಕೂ ಸೇರಿ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶವನ್ನ ಎತ್ತಿ ಹಿಡಿಯುತ್ತಾ ಅಥವಾ ಶಾಸಕ ನಂಜೇಗೌಡರ ಪರವಾಗಿ ತೀರ್ಪನ್ನ ನೀಡುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.